Welcome back to my YouTube channel Prema Tulu ಕನ್ನಡಕ್ಕೆ ಸ್ವಾಗತ. ನಾನಿವತ್ತು ಲೈವಿಗೆ ಬಂದ ಕಾರಣ ಬಿಗ್ ಬಾಸಲ್ಲಿ ರಕ್ಷಿತಾ ಶೆಟ್ಟಿಯವರು ರನ್ನರ್ ಅಪ್ ಆಗಿದ್ದಾರೆ. ಗಿಲ್ಲಿ ನಟ ಅವರು ವಿನ್ನರ್ ಕೂಡ ಆಗಿದ್ದಾರೆ. ತುಂಬ ಸಂತೋಷ. ಯಾಕಂದರೆ ಈ ಹಳ್ಳಿ ಹುಡುಗಿಗೆ ಒಂದು ಸಪೋರ್ಟ್ ಮಾಡಿ ಅವಳನ್ನು ರನ್ನರ್ ಅಪ್ ತನಕ ಬರುವ ಹಾಗೆ ಮಾಡಿದಂಥ ಎಲ್ಲ ಕರ್ನಾಟಕದ ಜನರಿಗೆ, ಅಭಿಮಾನಿಗಳಿಗೆ ಕೂಡ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಯಾಕಂದರೆ ಒಂದು ಹಳ್ಳಿ ಹುಡುಗಿ ಅಷ್ಟೊಂದು ದೊಡ್ಡ ವೇದಿಕೆಯಲ್ಲಿ ಅಷ್ಟೊಂದು ಜನರನ್ನು ಎದುರಿಸಿ ಒಂದು ರನ್ನರ್ ಅಪ್ ಸ್ಥಾನ ತನಕ ಬರುವುದಂದ್ರೆ ಅದು ಸಾಮಾನ್ಯದ ವಿಷಯವಲ್ಲ, ಅದು ಸಣ್ಣ ಮಾತು ಕೂಡ ಅಲ್ಲ. ತುಂಬ ತುಂಬ ಅಂದರೆ ತುಂಬ ಪ್ರಯತ್ನ ಪಟ್ಟಿದ್ದಾಳೆ ಅವಳು. ಎಲ್ಲ ಗೇಮಿನಲ್ಲಿ ಕೂಡ, ಮಾತಿನಲ್ಲಾಗಲಿ, ಜಗಳದಲ್ಲಾಗಲಿ, ಒಂದು ಹೇಳುವ ರೀತಿಯಲ್ಲಿ ಹೇಳುವ ರೀತಿಯಲ್ಲಿ ಅಂದರೆ ಅವಳಿಗೆ ಅಂಜಿಕೆ ಉಂಟು. ಹೌದು, ಅವಳು ಅನ್ ಹಿಂಜರಿತ ಹಿಂಜರಿತಾಳೆ, ಹೇಗೆ ಮಾತಾಡೋದು, ನಾನು ಮಾತಾಡಿದ್ರಲ್ಲಿ ಏನಾದರೂ ತಪ್ಪು ಇದೆಯಾ, ತಪ್ಪಾಗ್ಬೋದಾ ಅಂತ ಹೇಳಿ ನಿಜವಾಗಿ ಅವರು ಹೆದರ್ಕೊಂಡಿದ್ದಾರೆ. ಹಾಗಾಗಿ ಎಲ್ಲ ಕರ್ನಾಟಕದ ಜನರಿಗೆ, ಆ ತುಳುನಾಡಿನ ಆ ಒಂದು ಮಣ್ಣಿನ ಮಗಳಿಗೆ ಒಂದು ಸಪೋರ್ಟ್ ಮಾಡಿದಂತಹ ನಿಮಗೆಲ್ಲರಿಗೂ ಕೂಡ ನಾನು ಧನ್ಯವಾದವನ್ನು ಹೇಳ್ತೇನೆ. ಹೀಗೆ ಒಂದು ಬಡ ಮಕ್ಕಳಿಗೆ ಒಂದು ಸಪೋರ್ಟ್ ಮಾಡ್ತಾ ಇರಿ ನೀವು. ಇನ್ನೂ ಎತ್ತರಕ್ಕೆ ಬೆಳೆಯುವಾಗೆ ಅವರನ್ನು ಪ್ರೋತ್ಸಾಹಿಸಬೇಕು ಎಲ್ಲ ಜನರು ಕೂಡ. ಅವಳು ನೋಡಲಿಕ್ಕೆ ಸಿಂಪಲ್ ಆಗಿ, ಯಾರಾಗಿ ಕೂಡ ಮೇಕಪ್ ಆಗಲಿ ಏನೇ ಆಗಲಿ, ಅವಳು ಹೇಗಿದ್ದಳು ಮನೆಯಲ್ಲಿ ಹೇಗಿದ್ದಳು ಹಾಗೆಯೇ ಬಿಗ್ ಬಾಸ್ ಮನೆಯಲ್ಲಿ ಕೂಡ ಇದ್ಲು, ಹಾಗೆಯೇ ಜೀವಿಸಬಹುದು ಅಂತೇಳಿ ಇಡೀ ಕರ್ನಾಟಕ ಜನರಿಗೆ ಕೂಡ ಹೇಳಿಕೊಟ್ಟಿದ್ದಾಳೆ ಅವಳು, ತೋರಿಸಿಕೊಟ್ಟಿದ್ದಾಳೆ. ನಾವು ಆಡಂಬರದಲ್ಲಿ ಜೀವನ ಮಾಡೋದಕ್ಕಿಂತ ಸಿಂಪಲ್ ಆಗಿ ಜೀವನ ಮಾಡಿದರೆ ಎಷ್ಟು ಬೆಟರ್ ಆಗಿರ್ಬೋದು ಅಂತ ಹೇಳಿ ತೋರಿಸ್ಕೊಟ್ಟಿದ್ದಾಳೆ. ಹಳ್ಳಿಯಲ್ಲಿ ನಿಜವಾಗಿ ಆ ಥರನೇ ಇರುವುದು, ಎಲ್ಲರೂ ಹೆಚ್ಚಿನವರು ಕೂಡ ಹಾಗೆಯೇ ಇರುವುದು, ಸಿಂಪಲ್ ಆಗಿ ಇರ್ತಾರೆ. ಯಾವುದೇ ಒಂದು ಬಟ್ಟೆಯಲ್ಲಿ ಆಗಲಿ ಅಥವಾ ಮೇಕಪ್ಪಲ್ಲಾಗಲಿ ಯಾವುದೇ ರೀತಿಯಲ್ಲಿ ಆಗಲಿ ಕೂಡ ಆ ಥರ ಇರುವುದಿಲ್ಲ. ಒಂದು ಮೇಕಪ್ ಹಾಕ್ಕೊಂಡು ಕೆಲಸ ಮಾಡೋದು ಆ ಥರ ಯಾವುದೂ ಇರುವುದಿಲ್ಲ. ಎಲ್ಲಿಗಾದರೂ ಹೋಗಬೇಕು ಅಂತಂದರೆ ಸ್ವಿ ಸ್ವಲ್ಪ ಮುಖಕ್ಕೆಲ್ಲ ಸ್ವಲ್ಪ ಸ್ವಲ್ಪ ಹಚ್ಚಿಕೊಂಡು ಸ್ವಲ್ಪ ಹೋಗ್ತಾರೆ ಅಷ್ಟು. ಬಂಗಾರ ಆಗಲಿ ಅಥವಾ ಒಡವೆ ಒಡವೆ ಸಾರಿ ಒಡವೆ ಆಗಲಿ, ಬಟ್ಟೆಯಲ್ಲಿ ಆಗಲಿ ಸಿಂಪಲ್ ಆಗಿ ನೋಡಿ ರಕ್ಷಿತಾ ಹೇಗೆ ಬಿಗ್ ಬಾಸಲ್ಲಿ ಇದ್ಲು ಹಾಗೆಯೇ ಕೆಲವರು ಹೆಚ್ಚಿನವರು ಇರ್ತಾರೆ. ಅದು ಸಹ ಪಾಪದವರಂತೂ, ಅವಳು ತುಂಬ ಪಾಪದವರು ಆದ ಕಾರಣ ಆ ಒಂದು ಬಿಗ್ ಬಾಸಲ್ಲಿ ಅಷ್ಟೊಂದು ಸ್ಥಾನವನ್ನು ಪಡೆದಂಥ ಪಡೆದಿದ್ದಾಳೆಂದರೆ ಅದು ನಿಜವಾಗಿಯೂ ಮೆಚ್ಚುವಂಥದ್ದೇ. ತನ್ನ ತಂದೆ ತಾಯಿಗೋಸ್ಕರ ಒಂದು ಹೆಣ್ಮಕ್ಳು ಅಷ್ಟೊಂದು ಕಷ್ಟಪಟ್ಟು ಆ ಒಂದು ಅವಾರ್ಡನ್ನು ತಂದು ತನ್ನ ತನ್ನ ತಂದೆ ತಾಯಿಗೆ ಒಪ್ಪಿಸುವುದಂದ್ರೆ ತುಂಬ ಸಾಮಾನ್ಯದ ಕೆಲಸವೇ ಅಲ್ಲ ನಿಜವಾಗ್ಲೂ.
ತುಂಬ ತುಂಬ ಖುಷಿ ಆಗ್ತದೆ. ಪಾಪ ಅವರು ವಿನ್ನರ್ ಆಗಬೇಕು ಅಂತಲೇ ನಮ್ಮ ಮನಸ್ಸಲ್ಲಿತ್ತು. ಆ ವಿನ್ನರ್ ಆಗಿ ಒಂದು ತುಳುನಾಡಿಗೆ ಒಂದು ಹೆಸರನ್ನು ತರಬೇಕು ಅಂತ ತುಂಬ ಆಸೆ ಇತ್ತು. ಆದರೆ ಬ್ಯಾಡ್ ಲಕ್, ರನ್ನರ್ ಅಪ್ ಆಗಿದ್ದಾರೆ, ಅದು ಖುಷಿನೇ. ಅದರಲ್ಲಿ ಗಿಲ್ಲಿ ವಿನ್ ಆಗಿದ್ದಾರೆ ಅಂತ ಹೇಳಿದರೆ ಅವರು ಅವರ ಜೊತೆಗೆ ಇದ್ದುಕೊಂಡು ಫಸ್ಟಿಂದ ಲಾಸ್ಟ್ ತನಕ ಅವರೊಟ್ಟಿಗೇನೆ ಇದ್ದುಕೊಂಡು ಸಪೋರ್ಟ್ ಮಾಡ್ತಾ, ಅವರಿಗೆ ಇವರಿಗೆ ಅವರು ಸಪೋರ್ಟ್ ಮಾಡೋದು, ಅವರಿಗೆ ಇವರಿಗೆ ಸಪೋರ್ಟ್ ಮಾಡ್ತಾ ಇದ್ದು ಒಂದು ಫಿನಾಲೆ ತನಕ ಬಂದು ಗೆದ್ದಿದ್ದಾರೆ ಅಂತಂದರೆ ತುಂಬಾ ಖುಷಿ. ಅದರಲ್ಲಿ ಆ ಖುಷಿಯನ್ನು ಕಾಣಲಿಕ್ಕೆ, ಆ ಖುಷಿಯನ್ನು ಪಡಲಿಕ್ಕೆ ಅವರ ಮುಖದಲ್ಲಿ ಒಂದು ನಗುವ ತಂದದ್ದೇ ಆ ಕರ್ನಾಟಕದ ಜನರು. ಹಾಗಾಗಿ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದದಕ್ಕೆ ಧನ್ಯವಾದಗಳು. ಅವರನ್ನು ವೋಟ್ ಮಾಡಿ ವಿನ್ ಮಾಡಿಸಿದ್ದಕ್ಕೂ ಕೂಡ ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ನೋಡಿದ್ರಲ್ಲ, ಹೆಣ್ಮಕ್ಳು ಎಷ್ಟೆಲ್ಲ ಕಷ್ಟಪಡ್ತಾರೆ ಜೀವನದಲ್ಲಿ, ಎಷ್ಟೆಲ್ಲ ಕಷ್ಟಪಡಬೇಕು. ಆ ಬಿಗ್ ಬಾಸ್ ಮನೆಯಲ್ಲಿ ನೋಡಿದರೆ ನಮಗೂ ಒಂಥರ ಟೆನ್ಷನ್ ಆಗ್ತಿತ್ತು. ಪಾಪ ಆಟ ಆಡ್ತಾ ಆಟ ಆಡ್ತಿರುವಾಗ ಕೈ ಕಾಲಿಗೆ ಆಗಲಿ ಅಥವಾ ಎಲ್ಲಿಗಾದರೂ ಏಟಾದರೆ ಒಂದು ಏನು ಸಮಸ್ಯೆನೇ ಅಲ್ವಾ? ಒಂದು ಸಣ್ಣ ರಿಸ್ಕ್ ಬಂದರೂ ಕೂಡ ಸಮಸ್ಯೆನೇ. ಪಾಪ ಹುಡುಗಿ ಬಿಗ್ ಬಾಸ್ ಮನೆಯಲ್ಲಿ ಹೇಗೆ ಇದ್ರು ಅಂದರೆ, ಅವರ ಮನೆಯಲ್ಲಿ ಇದ್ದಾಗೇನೆ, ಅಂದರೆ ಒಂದು ಮನೆಗೆ ಹಳ್ಳಿಯಲ್ಲಿ ಒಂದು ನೆಂಟರು ಬಂದರೆ ಯಾವ ರೀತಿ ಅವರನ್ನು ಸ್ವಾಗತಿಸ್ತಾರೋ ಅದೇ ರೀತಿ ಆ ಮನೆಯಲ್ಲಿ ಕೂಡ ಆ ಹುಡುಗಿ ಇದ್ದರು. ಒಂದು ಹೊಟ್ಟೆಯಲ್ಲಿ ಹಸಿವು ಕಟ್ಕೊಂಡ್ರು ಕೂಡ ಹಸಿವನ್ನು ನೀಗಿಸುವಂತಹ ಶಕ್ತಿ ಅವಳ ಕೈಯಲ್ಲಿತ್ತು. ಒಂದು ಬೇಸರ ಆದರೂ ಕೂಡ ಅವರನ್ನು ಸಮಾಧಾನ ಪಡಿಸುವಂಥದ್ದು, ಮತ್ತು ಅವರನ್ನು ನಗಿಸುವಂಥದ್ದು. ತುಂಬ ಕರ್ನಾಟಕದ ಜನರನ್ನು ನಗಿಸಿದ್ದೇ ಹೆಚ್ಚಾಗಿ ರಕ್ಷಿತಾ ಮತ್ತು ಗಿಲ್ಲಿ ಅಂತ ಹೇಳ್ಬೋದು. ಯಾಕಂದರೆ ಒಂದು ಬಿಗ್ ಬಾಸ್ ಮನೆಯ ಕಡೆ ತಿರುಗುವಾಗೆ ಮಾಡಿದ್ದೇ ರಕ್ಷಿತಾ ಗಿಲ್ಲಿ ಅಂತಲೇ ಹೇಳ್ಬೋದು. ಹಾಗಾಗಿ ಅವರಿಗೆ ಇಬ್ಬರೂ ಕೂಡ ಕಾಂಗ್ರ್ಯಾಚುಲೇಷನ್. ಅವರ ಜೀವನದಲ್ಲಿ ಇನ್ನೂ ಅಭಿವೃದ್ಧಿಯನ್ನು ಪಡಲಿ, ಇನ್ನೂ ಜೀವನದಲ್ಲಿ ಉತ್ತರೋತ್ತರವನ್ನು ಕಾಣಲಿ ಅಂತೇಳಿ ನಾವು ಆಶಿಸೋಣ, ಆಶೀರ್ವಾದ ಮಾಡೋಣ. ರಕ್ಷಿತಾ ಅವರ ಫ್ಯಾಮಿಲಿ ಕೂಡ ಒಳ್ಳೇದು ಮಾಡಲಿ ದೇವರು. ಇನ್ನು ಮುಂದೆಯೂ ಕೂಡ ಅವರು ಜೀವನದಲ್ಲಿ ಈಗನೇ ಗೆಲ್ತಾ ಹೋಗಲಿ ಅಂತೇಳಿ ನಾವು ಪ್ರಾರ್ಥಿಸೋಣ. ನೀವು ಕೂಡ ಅದೇ ರೀತಿ ಕೂಡ ನನ್ನ ವಿಡಿಯೋ ಲಾಗನ್ನು ನೀವು ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ವಿಡಿಯೋ ಲಾಗ್ಗೆ ಸಪೋರ್ಟ್ ಮಾಡಿ. ನಮಗೆ ನಮ್ಮ ಒಂದು ಸಣ್ಣ ಸಣ್ಣ ಒಂದು ಕೆಲಸಕ್ಕೆ ನೀವು ಬೆಂಬಲವಾಗಿ ನಿಂತರೆ ನಮಗೆ ಎಷ್ಟು ಖುಷಿಯಾಗುತ್ತೆ ಗೊತ್ತಾ ಜೀವನದಲ್ಲಿ. ನಾವು ಒಬ್ಬ ಒಂದು ಹತ್ತು ಮಂದಿ ಇಪ್ಪತ್ತು ಮಂದಿ ಬಂದು ನಮ್ಮ ವಿಡಿಯೋವನ್ನು ನೋಡಿದಾಗ, ಲೈಕ್ ಮಾಡಿದಾಗ ನಮಗೆ ತುಂಬ ಖುಷಿಯಾಗುತ್ತೆ. ಯಾಕಂದರೆ ನಾವು ಹಳ್ಳಿಯಲ್ಲಿರುವ ಜನರಲ್ಲ, ಹಳ್ಳಿಯಲ್ಲಿದ್ದ ಜನರು ಇಷ್ಟು ಒಂದು ರೇಂಜ್ ಕೂಡ ಇರುವುದಿಲ್ಲ. ನಮಗೆ ಒಂದು ರೇಂಜನ್ನು ಸಿಗಬೇಕಾದ್ರೆ ಎಲ್ಲಿಗಾದರೂ ಕಾಡಿಗೆ ಹೋಗಬೇಕು, ಕಾ ಬೆಟ್ಟ ಗುಡ್ಡದ ಹತ್ತಿ ನಾವು ವಿಡಿಯೋ ಮಾಡಬೇಕು, ಅದು ನಿಮಗೆ ಜನರಿಗೆ ನಾವು ತೋರಿಸಬೇಕು. ಹಾಗೆಲ್ಲ ಇರುವಾಗ ಇಷ್ಟು ಕಷ್ಟಪಟ್ಕೊಂಡು ನಾವು ನಾವು ವಿಡಿಯೋ ಮಾಡಿ ಈ ಥರ ಯೂಟ್ಯೂಬಲ್ಲಿ ಹಾಕುವಾಗ ನಮಗೆ ಯಾವುದೇ ವ್ಯೂಸ್ ಇಲ್ಲ, ಲೈಕ್ ಇಲ್ಲ, ಸಬ್ಸ್ಕ್ರೈಬ್ ಇಲ್ಲ ಅಂತ ಹೇಳುವಾಗ ನಮಗೆ ತುಂಬ ಬೇಸರ ಆಗುತ್ತೆ. ಛ, ನಾವಿಷ್ಟು ಕಷ್ಟಪಡ್ತಿದ್ದೇವಲ್ಲ, ನಮ್ಗೆ ಯಾರು ಕೂಡ ಲೈಕ್ ಮಾಡೋದಿಲ್ಲ, ಅಥವಾ ನಮ್ಗೆ ಯಾವುದಾದ್ರೂ ತಪ್ಪಿದ್ರೆ ಅದನ್ನು ತಿದ್ದಿ ನೀವು ಹೀಗೆ ಮಾಡಿ ಹಾಗೆ ಮಾಡಿ ಅಂತ ಹೇಳುವವರು ಯಾರೂ ಇಲ್ಲಲ್ಲ ಅಂತೇಳಿ ನಮಗೆ ತುಂಬ ಅಂದರೆ ತುಂಬ ಬೇಸರ ಆಗುತ್ತೆ. ಹಾಗಾಗಿ ದಯವಿಟ್ಟು ವೀಕ್ಷಕರೇ, ನಂದು ಈ ಒಂದು Prema Kote Tulu Kannada video log ಅಂತಾನೆ ಒಂದು ಏನೋ ವಿಡಿಯೋ ಲಾಗ್ ಆಗಿ ಮಾಡಿದ್ದೇನೆ. ದಯವಿಟ್ಟು ಎಲ್ಲರೂ ನನಗೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನನಗೆ ಏನೇ ತಪ್ಪು ಸರಿ ತಪ್ಪುಗಳಿದ್ದರೂ ನನಗೆ ದಯವಿಟ್ಟು ಹೇಳ್ಬೋದು, ನನಗೆ ಕಮೆಂಟ್ ಕೂಡ ಮಾಡ್ಬೋದು. ಯಾಕಂದರೆ ನನಗೆ ಯಾವುದೇ ಒಂದು ಸರಿ ತಪ್ಪು ನೀವು ಕಮೆಂಟ್ ಹಾಕದಿದ್ದರೆ ನಂಗೆ ಗೊತ್ತಾಗೋದಿಲ್ಲ ನಾವು ಎಲ್ಲಿ ತಿದ್ದಬೇಕು, ಯಾವ ಥರ ನಾವು ಮಾಡ್ಕೊಂಡು ಹೋದರೆ ನನಗೆ ಒಳ್ಳೆಯದು, ಅಥವಾ ನನ್ನಿಂದ ಏನಾದರೂ ನಿಮಗೆ ಸಹಾಯ ಎಲ್ಪ್ಗಳೇನಾದರೂ ಅಂದರೆ ಏನಾದರೂ ಸೂಚನೆಗಳೇನಾದರೆ ಅಥವಾ ಯಾವುದಾದ್ರೂ ಮಾಹಿತಿ ಬೇಕು ಅಂತಾದರೆ ನಂಗೆ ಕೇಳ್ಬೋದು, ಮೆಸೇಜ್ ಮುಖಾಂತರ ಕೇಳ್ಬೋದು. ನಾವು ಸಾಮಾನ್ಯವಾಗಿ ಹಳ್ಳಿಯಲ್ಲಿ ಜೀವನ ಮಾಡುವ ಕಾರಣ ಹಳ್ಳಿಯ ಬಗ್ಗೆ ನಾವು ಹೇಳ್ಬೋದು. ಆಮೇಲೆ ನಾನು ಹೆಚ್ಚಾಗಿ ನೇಮೋತ್ಸವದ ಬಗ್ಗೆ ನಾನು ಹಾಕ್ತೇನೆ. ಅಂದರೆ ಅದು ಅದರಲ್ಲಿ ಕೇಳಬೇಕು ಅಂತಂದರೆ ಕೇಳ್ಬೋದು. ಅಡುಗೆನೂ ಮಾಡ್ತೇನೆ, ಅಂದರೆ ನನಗೆ ಗೊತ್ತಿದ್ದಷ್ಟು ಮನೆಯಲ್ಲಿ ಅಡುಗೆ ಮಾಡ್ತೇನೆ. ಹಾಗಾಗಿ ನನಗೆ ಎಷ್ಟು ಗೊತ್ತೋ ಅಷ್ಟು ನಾನು ಅಡುಗೆಯನ್ನು ಮಾಡ್ತಾ ಇರ್ತೇನೆ. ಹಾಗೆ ಅಡುಗೆ ಬಗ್ಗೆ ಸ್ವಲ್ಪ ಅಲ್ಪ ಸ್ವಲ್ಪ ಗೊತ್ತುಂಟು, ಹಾಗಾಗಿ ಅದರ ಬಗ್ಗೆ ನಿಮಗೆ ಕೇಳ್ಬೋದು, ಕೇಳಿ ತಿಳ್ಕೊಳ್ಬೋದು. ನನಗೆ ಗೊತ್ತಿದ್ದಷ್ಟು ನಿಮಗೆ ನಾನು ಹೇಳ್ತೇನೆ. ಇನ್ನೇನಪ್ಪ ಅಂದರೆ, ನಮಗೆ ಹಳ್ಳಿಯಲ್ಲಿರೋರಲ್ಲ, ಅಷ್ಟೊಂದು ನಮ್ಮ ಭಾಷೆಗಳೆಲ್ಲ ನಿಮಗೆ ಒಂಥರ ಕಾಮಿಡಿಯಾಗಿ ಕಾಣ್ಬೋದು, ಮಕ್ಕರಾಗಿ ಕಾಣ್ಬೋದು. ನಮಗೆ ಸ್ಪಷ್ಟವಾದ ಕನ್ನಡ ನಮಗೆ ಬರೋದಿಲ್ಲ. ನಮ್ಮದು ಏನಿದ್ರು ಒಂಥರ ಚಂದರಾಗವಾಗಿ ಹೇಳಿದ್ದು ಮಾತಾಡುವಂಥ ನಮ್ಮದು ಕನ್ನಡ ಭಾಷೆ. ಹಾಗಾಗಿ ತಪ್ಪು ತಿಳ್ಕೊಳ್ಬೇಡಿ ನಾವು ಆ ಥರ ಮಾತಾಡುವಾಗ. ಅಂದರೆ ಒಂದೊಂದು ಊರಿನಲ್ಲಿ ಒಂದೊಂದು ಕನ್ನಡ ಇರುತ್ತೆ. ಒಬ್ಬೊಬ್ಬರು ಕನ್ನಡ ಒಂಥರ ಚಂದ, ಕೇಳೋಕ್ಕೇನೆ ಚಂದ, ಇನ್ನೊಬ್ಬರದ್ದು ಅರ್ಥನೇ ಆಗಲ್ಲ ಆ ಥರದ್ದು ಕನ್ನಡ. ನಮಗೆ ಮಂಗಳೂರು ಕನ್ನಡ ಅಲ್ಲ, ಹಾಗಾಗಿ ನಮ್ಮದು ಸ್ವಲ್ಪ ನಿಧಾನವಾದ ಕನ್ನಡ. ಹಾಗಾಗಿ Bigg Boss Bigg Boss Bigg Boss ಅಂತ ಹೇಳಿ ಬಿಗ್ ಬಾಸ್ ಅಂತೂ ಮುಗೀತು. ಇನ್ನೇನಪ್ಪ ಅಂತ ಹೇಳಿದರೆ, ಇನ್ಯಾವುದಾದ್ರೂ ಶೋ ಇನ್ನು ಅದೇ ಮುಂದೆ ಬರೀತಿದ್ರೆ ಕೂಡ ನಮಗೆ ಚಂದ ನೋಡಲಿಕ್ಕೆ. ನಮಗೆ ಅಂದ್ರೆ ನಿನ್ನೆ ಮಾತ್ರ ನನಗೆ ವಿನ್ನರ್ ಯಾರು ನೋಡಲಿಕ್ಕೆ ನಮಗೆ ಆಗಲಿಲ್ಲ. ಯಾಕಂದರೆ ನಮ್ಮದು ಟಿ ವಿದು ಕರೆನ್ಸಿ ಖಾಲಿ ಆಯಿತು ನಿನ್ನೆಗೆ. ಅದು ಕರೆಕ್ಟ್ ಟೈಮಿಗೆ ಖಾಲಿಯಾಗಿದೆ. ತುಂಬ ತುಂಬ ಅಂದರೆ ತುಂಬ ಟೆನ್ಷನ್ ಆಯಿತು, ಶ್ಯಾ ನೋಡ್ಲಿಕ್ಕೆ ಆಗಲಿಲ್ಲಲ್ಲಪ್ಪ ಆ ಒಂದು ವಿನ್ನರ್ ರನ್ನರ್ ಅಪ್ಪರನ್ನು ಮಾಡೋದು ತುಂಬ ತುಂಬ ಬೇಸರ ಆಯಿತು. ಪರವಾಗಿಲ್ಲ, ಬೆಳಿಗ್ಗೆ ನೋಡೋಣ ಅಂತೇಳಿ ಮೊಬೈಲಲ್ಲಿ ನೋಡಿದೆ, ತುಂಬ ಖುಷಿ ಆಯಿತು. ಗಿಲ್ಲಿ ಮತ್ತು ರಕ್ಷಿತಾ ವಿನ್ ಆಗಿದ್ದಾರೆ ಅಂತ ಹೇಳಿ. ಅಶ್ವಿನಿ ಅವರು ಕೂಡ ತುಂಬ ಫೈಟ್ ಮಾಡಿದ್ರಪ್ಪ. ಒಂದು ಹೆಂಗೆ ಹೆಣ್ಮಕ್ಳು ಯಾವ ರೀತಿ ಎಷ್ಟು ಮಟ್ ಎಷ್ಟರ ಮಟ್ಟಿಗೆ ಫೈಟ್ ಮಾಡ್ಬೋದು ಅಂತೇಳಿ ತೋರಿಸ್ಕೊಟ್ಟವರೇ ಅವರು. ಹಾಗಾಗಿ ಅವರಿಗೂ ಕೂಡ ಕಂಗ್ರಾಜ್ ಕಂಗ್ ವಿಶ್ ಮಾಡಲೇಬೇಕಾಗ್ಬೇಕು, ವಿಶ್ ವಿಶ್ ಮಾಡಲೇಬೇಕು. ಯಾಕಂದರೆ ಸಾಮಾನ್ಯದ ವಿಷಯ ಅಲ್ಲ, ಹೆಣ್ಮಕ್ಳು ಒಂದು ಒಂದು ಸ್ಪರ್ಧೆಗೆ ಇಳಿದು ಒಂದು ವಿನ್ ಆಗೋದಂದರೆ ಸಾಮಾನ್ಯದ ವಿಷಯನೆಲ್ಲ. ಅದು ಸಹ ಗಂಡು ಮಕ್ಕಳ ಜೊತೆಗೆ ಹೋರಾಡಬೇಕು. ಆ ಒಂದು ಗೇಮ್ಸಲ್ಲಿ ಗಂಡು ಮಕ್ಕಳ ಜೊತೆಗೆ, ಗಂಡು ಮಕ್ಕಳಿಗೆ ಎಷ್ಟು ಶಕ್ತಿ ಸಾಮರ್ಥ್ಯ ಇದೆಯೋ ಅದೇ ರೀತಿ ಹೆಣ್ಮಕ್ಳು ಕೂಡ ಅಷ್ಟೇ, ನಮಗೂ ಕೂಡ ನಾವೇನು ಕಡಿಮೆ ಇಲ್ಲ ಅಂತ ಹೇಳಿ ತೋರಿಸ್ಕೊಟ್ಟಿದ್ದಾರೆ ಬಿಗ್ ಬಾಸ್ ಮನೆಯೊಳಗೆ. ತುಂಬ ಅಂತೂ ತುಂಬ ಮಜಾ ಆಗ್ತಿತ್ತು ಬಿಗ್ ಬಾಸ್ ಮನೆಯಲ್ಲಿ ನೋಡಲಿಕ್ಕೆ. ಹಾಗಾಗಿ ಅವರಿಗೆ ಯಾರ್ಯಾರು ಬಿಗ್ ಬಾಸ್ ಮನೆಯಲ್ಲಿ ಆಟ ಆಡಿದರು, ಯಾರ್ಯಾರು ಬಿಗ್ ಬಾಸ್ ಮನೆಯಲ್ಲಿ ಹೋರಾಟ ತಮ್ಮ ತಮ್ಮ ಗೆಲುವಿಗಾಗಿ ಹೋರಾಟವನ್ನು ಮಾಡಿದ್ದಾರೆ, ಅವರಿಗೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ನಾವು ಸಲ್ಲಿಸಲೇಬೇಕು. ಅದರಲ್ಲಿ ಕೂಡ ಇಡೀ ಕರ್ನಾಟಕದ ಜನತೆ ಅವರನ್ನು ವೋಟ್ ಮಾಡಿ ಸಪೋರ್ಟ್ ಮಾಡಿ ಅವರನ್ನು ವಿನ್ ಮಾಡಿದಂತೆಲ್ಲ ತುಂಬ ತುಂಬ ಖುಷಿ ಆಗ್ತದೆ ನೋಡಲಿಕ್ಕೇ ಅದೊಂದು ಖುಷಿ. ಕಳೆದ ವರ್ಷಕ್ಕಿಂತ ಈ ವರ್ಷ ತುಂಬ ಓಟ್ಗಳು ಬಂದಿದೆ ಪಾಪ ಅವರಿಗೆ. ಹಾಗಾಗಿ ಯಾರೇ ಆಗಲಿ, ಒಂದು ಹಳ್ಳಿಯಲ್ಲಿ ಯಾರೇ ಆಗಲಿ, ಯಾವುದೇ ಒಂದು ವಿಡಿಯೋ ಮಾಡಲಿ, ದಯವಿಟ್ಟು ತಪ್ಪು ಸಂದೇಶಗಳನ್ನು ಮಾಡಬೇಡಿ, ತಪ್ಪು ಮೆಸೇಜ್ಗಳನ್ನು ಕೊಡಬೇಡಿ. ಹಾಗಾಗಿ ಸಪೋರ್ಟ್ ಬೇಕಾದಷ್ಟು ಮಾಡಿ, ಅವರಿಗೆ ಎಷ್ಟು ಬೇಕಾ ಅಷ್ಟು ಸಪೋರ್ಟ್ ಮಾಡಿ. ಅವರ ಲೈಫಿಗೆ, ಅವರ ಜೀವನಕ್ಕೆ ಆಗುತ್ತೆ. ನಾನೇ ನೋಡಿ, ನಾನೇ ಒಂದು ಟೈಮಲ್ಲಿ ನಾನು ನಿಜವಾಗಿ ತೋಟದಲ್ಲೆಲ್ಲ ನಾನು ಕೆಲಸ ಮಾಡಿದವಳಲ್ಲ. ನನಗೆ ತೋಟದ ವಿಷಯ ಕೆಲವೊಂದು ವಿಷಯ ಹಾಕಿದ್ದೇನೆ, ತೋಟದಲ್ಲಿ ಕೆಲಸ ಮಾಡೋದ್ರ ಬಗ್ಗೆ ನಾನು ಹಾಕಿದ್ದೇನೆ. ಅದು ಬಟ್ ನನಗೆ ಅದು ಆ ತೋಟದಲ್ಲಿ ಅಷ್ಟೊಂದು ನನಗೆ ಕೆಲಸ ನನಗೆ ನಿಜವಾಗಿ ಗೊತ್ತಿಲ್ಲ. ಇಲ್ಲಿ ಬಂದ ಮೇಲೆ ನಾನು ನನ್ನ ಹಸ್ಬೆಂಡ್ ಮನೆಗೆ ಬಂದ ಮೇಲೆ ನಾನು ಕಲ್ತದ್ದು ತೋಟದ ಬಗ್ಗೆ, ತೋಟದ ಕೆಲಸ ಮಾಡಲಿಕ್ಕೆ. ಮತ್ತು ನಾನು ಹೆಚ್ಚಾಗಿ ಸಮಾಜ ಸೇವೆಯಾಗಿ ನಾನು ವರ್ಕ್ ಮಾಡಿದ್ದು. ಹೊರಗಡೆನೆ, ಮನೆಯಿಂದ ಹೊರಗಡೆನೇ ಇದ್ದದ್ದು. ನನ್ನ ಮನೆಯಲ್ಲಿ ಕೂಡ ತುಂಬ ಪ್ರಾಬ್ಲಮ್ ಇದ್ದ ಕಾರಣ, ತುಂಬ ಕಷ್ಟ ಇದ್ದ ಕಾರಣ ಅದು ತುಂಬ ನಾನು ಮನೆಯ ಹೊರಗಡೆನೇ ಕೆಲಸ ಮಾಡಿ ಜೀವನ ಮಾಡಿದ್ದವಳು. ಹಾಗಾಗಿ ಮನೆಯ ತೋಟದ ಬಗ್ಗೆ ಅಷ್ಟೊಂದು ನಂಗೆ ಗೊತ್ತಿಲ್ಲ. ಆದರೂ ಕೂಡ ಸಣ್ಣ ಸಣ್ಣ ಒಂದು ವೀಡಿಯೋಗಳನ್ನು ಹಾಕ್ತೇನೆ, ತೋಟದಲ್ಲಿ ಕೆಲಸ ಮಾಡಿದ ಸಣ್ಣ ಸಣ್ಣ ವೀಡಿಯೋಗಳನ್ನೆಲ್ಲ ಹಾಕ್ತೇನೆ ನಾನು. ನೀವು ಸಪೋರ್ಟ್ ಮಾಡಿ ನನ್ನ ವೀಡಿಯೋ ಲಾಗಿಗೆ ಆದಷ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. ಕೆಲವರು ವೀಡಿಯೋ ಮಾಡುವಾಗ ಏನು ಮಾಡ್ತಾರಪ್ಪ ಅಂದರೆ, ಕೆಲವರು ಮೇಕಪ್ ಎಲ್ಲ ಮಾಡಿ ಚಂದ ಮಾಡಿ ಮುಖಕ್ಕೆಲ್ಲ ಬಣ್ಣ ಬಳ್ಕೊಂಡು ಮೊಬೈಲ್ ಹತ್ತಿರ ಇಟ್ಕೊಂಡು ಮಾತಾಡಿದರೆ, ಓ ಸೂಪರಾಗಿ ಕಾಣ್ತಾಳಪ್ಪ ಅಂತ ಹೇಳ್ಕೊಂಡು ಲೈಕ್ ಮಾಡ್ತಾರೆ, ಸಬ್ಸ್ಕ್ರೈಬ್ ಕೂಡ ಮಾಡ್ತಾರೆ, ಸಪೋರ್ಟ್ ಕೂಡ ಮಾಡ್ತಾರೆ. ಅದೇ ರೀತಿ ಸಿಂಪಲಾಗಿ ಯಾರಾದರೂ ಮಾತಾಡಿದರೆ, ಏ ಯಾ ಇವಳಪ್ಪ, ಇವಳದೇನ, ಇವಳದು ಏನು ನೋಡ್ದಪ್ಪ, ಇದ್ದದ್ದಿ ಅಂತ ಅಂದ್ಕೊಂಡು ಸುಮ್ಮನೆ ಇರ್ತಾರೆ. ಆ ಥರ ದಯವಿಟ್ಟು ಮಾಡಬೇಡಿ. ಯಾವತ್ತು ಬಣ್ಣವನ್ನು ನೋಡಿ ನೀವು ಇದು ಕಮೆಂಟ್ ಮಾಡಬೇಡಿ, ಮನಸ್ಸನ್ನು ನೋಡಿ ಕಮೆಂಟ್ ಮಾಡಿ, ಅವರ ಮನಸ್ಸನ್ನು ಅರ್ಥ ಮಾಡಿಕೊಂಡು ನೀವು ಸಪೋರ್ಟ್ ಮಾಡಿ. ಅದು ಮಾತ್ರ ಅಲ್ಲದೆ ನಾವು ತುಂಬ ಕಷ್ಟ, ಒಂದು ಕಷ್ಟದಲ್ಲಿ ಜೀವನ ಮಾಡುವವರಲ್ಲ, ಹಾಗಾಗಿ ಸ್ವಲ್ಪ ಹೆಲ್ಪ್ ಆಗ್ಬೋದು, ಆ ಕಷ್ಟಕ್ಕೆ ಒಂದು ಸ್ವಲ್ಪ ಸಹಾಯ ಆಗ್ಬೋದು. ನಾನು ಇತ್ತೀಚೆಗಷ್ಟೇ ನಾನು ಒಂದು ವಿಡಿಯೋ ಲಾಗ್ ಮಾಡಿದ್ದು, ನನಗೆ ತುಂಬ ಟೆನ್ಷನ್ ಆಗ್ತಾ ಉಂಟು, ಸಬ್ಸ್ಕ್ರೈಬ್ ಆಗ್ತಾಯಿಲ್ಲ, ವಾಚ್ ಟೈಮ್ ಆಗ್ತಾಯಿಲ್ಲ, ವ್ಯೂಸ್ ಬರ್ತಾಯಿಲ್ಲ, ನಾವು ಇಷ್ಟು ಕಷ್ಟಪಟ್ಕೊಂಡು ನಾವು ವೀಡಿಯೋ ಮಾಡ್ತೇವಲ್ಲ, ನಮ್ಗೆ ಯಾಕೆ ಈ ಥರ ಆಗ್ತಾ ಉಂಟು, ಜನರಿಗೆ ಯಾಕೆ ರೀಚ್ ಆಗ್ತಿಲ್ಲ ನಾವು ಅಂತ ಹೇಳಿ ನನಗೆ ತುಂಬ ತುಂಬ ಅಂದರೆ ತುಂಬ ಟೆನ್ಷನ್ ಆಗೋದು. ಹಾಗೆ ದಯವಿಟ್ಟು ಸಪೋರ್ಟ್ ಮಾಡ್ತಾಯಿರಿ ನನ್ನ ವಿಡಿಯೋಲಾಗಿ. ಯಾರು ಸಹ ಒಂಥರ ಇದು ಮಾಡಬೇಡಿ, ಹೀಯಾಳಿಸಬೇಡಿ. ಒಬ್ಬರನ್ನ ನೋಡಿ ನಾವು ಹೀಯಾಳಿಸಿದ್ರಲ್ಲಿ ನಮಗೇನು ಸಿಗುವುದಿಲ್ಲ. ಬೇಕಂತಾದರೆ ನಾವು ವಿಡಿಯೋ ಇಷ್ಟ ಆದರೆ ನೋಡ್ಬೋದು, ಇಲ್ಲಾಂದರೆ ಮುಂದಕ್ಕೆ ಹೋಗ್ತಾ ಇರ್ಬೋದು, ವಿಡಿಯೋವನ್ನು ಮುಂದಕ್ಕೆ ನೋಡ್ತಾ ಹೋಗ್ತಾ ಇರ್ಬೋದು. ಅದು ಬಿಟ್ಟು ಒಂದು ಅವಳ ಅವಳಿಗೆ ಬೇರೆ ಕೆಲಸ ಏನಿಲ್ಲ ಅಂತ ಹೇಳುವವರೇ ಜಾಸ್ತಿ ಅಲ್ಲ. ಬೆಲ್ ಕೆಲಸದಲ್ಲಿ ಕೆಲಸ ಮಾಡಿಕೊಂಡು ಅದರ ಜೊತೆ ಜೊತೆಯಲ್ಲಿ ಕೂಡ ಈ ಈ ಥರ ವೀಡಿಯೋ ಲಾಗ್ ಮಾಡಿಕೊಂಡು ಜನರಿಗೆ ಕೊಡುತ್ತಾರಲ್ಲ, ನಿಜವಾಗಿ ಅದು ಗ್ರೇಟ್ ಅಂತ ಹೇಳ್ಕೊಳ್ಬೇಕು. ಅವರಿಗೆ ಸಪೋರ್ಟ್ ಮಾಡಲೇಬೇಕು, ಎಲ್ಲರೂ ಕೂಡ ಸಪೋರ್ಟ್ ಮಾಡಲೇಬೇಕು. ನಾನು ಹೇಳಬೇಕು ಅಂತಾದರೆ ನನ್ನ ಜೀವನದಲ್ಲಿ ತುಂಬ ಅಂದರೆ ತುಂಬ ಕಷ್ಟವನ್ನು ಅನುಭವಿಸ್ಕೊಂಡು ಬಂದವಳು ನಾನು. ಜೀವನದಲ್ಲಿ ತುಂಬ ಅಂದರೆ ಸಣ್ಣದಿಂದಲೇ ನಾನು ಕಷ್ಟವನ್ನು ನೋಡಿಕೊಂಡೇ ಬಂದವಳು. ಮನೆಯಲ್ಲಿ ಅಷ್ಟೊಂದು ನಾವು ಬೇಕು ತುಂಬ ಇದ್ದವರಲ್ಲ, ಬಡವರೇ ನಾವು ಕೂಡ. ಹಾಗಾಗಿ ಬಡತನದಲ್ಲಿ ಹೇಗೆ ಹುಟ್ಟಿ ಬೆಳೆದಿದ್ದೇನೆ, ನಾವು ಸ್ಕೂಲ್ ಲೈಫ್ ಹೇಗಿತ್ತು, ಇವಾಗ ಹೇಗುಂಟು ಒಂದು ಸರಿ ಅದರ ಬಗ್ಗೆ ನಾನು ಇನ್ನೊಂದು ಸರಿ ನಾನು ವೀಡಿಯೋ ಹಾಕ್ತೇನೆ. ನಿಮಗೆ ನಿಮ್ಮ ಕೋರಿಕೆ ಮಾತ್ರ ಹಾಕ್ತೇನೆ, ಇಲ್ಲಾಂದರೆ ಹಾಕೋದಿಲ್ಲ ನಾನು. ಯಾಕಂದರೆ ಕೆ ನನಗೆ ಅದು ನಮ್ಮ ಬಗ್ಗೆ ಹೇಳ್ಕೊಳ್ಳಿಕ್ಕೆ ನನಗೇನೊಂಥರ ಆಗುತ್ತೆ, ಅಂದರೆ ಅಷ್ಟು ಕೆಟ್ಟದಾಗೇನಿಲ್ಲ, ಆದರೆ ಯಾಕೆ ಬೇಡ ನಮ್ಮ ಫ್ಯಾಮಿಲಿ ಬಗ್ಗೆ, ನಮ್ಮ ನನ್ನ ಬಗ್ಗೆ, ನನ್ನ ಲೈಫ್ನ ಬಗ್ಗೆ ಹೇಳ್ಕೊಳ್ಳೋದು ಯಾಕೆ ಅಂತ ಹೇಳಿ ಇಷ್ಟ ಆಗೋದಿಲ್ಲ. ಆದರೂ ಪರವಾಗಿಲ್ಲ, ಹಾಕಲೇಬೇಕು ಅಂತಿದ್ರೆ ನಾನು ಗ್ಯಾರಂಟಿ ಹಾಕ್ತೇನೆ ನಾನು. ಅಂದರೆ ನಮ್ಮ ಜೀವನ ಹೇಗಿತ್ತು, ನಿಜವಾಗಿ ಹಳ್ಳಿ ಜೀವನ ಹೇಗಿರುತ್ತೆ, ಹಳ್ಳಿ ಮಕ್ಕಳು ಹೆಣ್ಮಕ್ಳು ಅದರಲ್ಲಿ ಕೂಡ ಹೇಗೆ ಜೀವಿಸಬೇಕು, ಹೇಗೆ ಜೀವನ ನಡೆಸ್ತಿದ್ರು ಅಂತ ಹೇಳಿ. ಅಂದರೆ ನನ್ನ ಏಜಿನ ಆ ಒಂದು ಏಜಿನಲ್ಲಿ ನಾನು ಯಾವ ರೀತಿ ಕಷ್ಟಪಟ್ಟಿದ್ದೇನೆ, ಸ್ಕೂಲಿಗೆ ಹೋಗಬೇಕಾದ್ರೆ ಊಟ ಊಟಕ್ಕೆ ಅಥವಾ ಮನೆಯಲ್ಲಿ ಯಾವ ರೀತಿ ಕಷ್ಟಪಟ್ಟಿದ್ದೇನೆ ಅಂತ ಹೇಳಿ ನಾನು ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ನಾನು ಹೇಳ್ತೇನೆ. ನಾನು ಹೇಳ್ತಾ ನಾನು ಇಲ್ಲಿಗೆ ನಾನು ವಿಡಿಯೋವನ್ನು ನನ್ನ ಲಾಗನ್ನು ಕೊನೆಗೊಳಿಸ್ತೇನೆ. ಅದಕ್ಕೆ ಮುಂಚೆ ನಾನು ಇನ್ನೊಂದು ಸಾರಿ ರಕ್ಷಿತಾ ಆ್ಯಂಡ್ ಗಿಲ್ಲಿಗೆ ಶುಭಾಶಯನ್ನು ಹೇಳ್ತಾ ಇರ್ತೇನೆ ಹೇಳ್ತೇನೆ. ಕಾಂಗ್ರಾಸ್ congratulation Bigg Boss season twelve winner runner ಅಪ್ಪರಿಗೆ ಇಬ್ಬರೂ ಕೂಡ ಕಾಂಗ್ರಾಜ್ ಹೇಳ್ತಾ ನಾನು ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಟಾಟಾ, ಬಾಯ್ ಬಾಯ್, ಮತ್ತೆ ಸಿಗೋಣ. ಸಪೋರ್ಟ್ ಮಾಡ್ತಾಯಿರಿ. Thank you.